ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ, ಹೇಳಿ ಸರ್.
ಸರ್, ನಮಸ್ತೆ.
ಹಾಂ, ನಮಸ್ತೆ ಸರ್.
ಸರ್, ನಮಗೊಂದು ಮಾರುತಿ ಸುಜುಕಿ ಈಕೋ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹ್ಞೂ ಸರ್.
ಏನೈತ್ರಿ ಮಾಡಲು?
ಎರಡು ಸಾವಿರ ಇಪ್ಪತ್ತೈದು ಸರ್.
ಎರಡು ಸಾವಿರದ ಇಪ್ಪತ್ತು ಮಾಡಲ್ ಐತ್ರಿ?
ಹ್ಞೂ ಸರ್.
ಓಕೆ, ತ ಓನರ್ ಎಷ್ಟಾಗೈತ್ರಿ ಗಾಡಿಗೆ?
ಓನರ ನಾಲ್ಕು ಇದಾವೆ ಸರ್.
ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ ರೀ?
ಹಾಂ ಸರ್.
ಓಕೆ, ರನ್ನಿಂಗಲ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರ್ ಓಡಿರೋದು?
ಓಡಿ ಓಡಿದ್ದು ರನ್ನಿಂಗ್ ಸರ, ಅದ ಶೋರೂಮ್ ಕಂಡೀಷನ ತೊಂಬತ್ತು ಸಾವಿರ ಐತೆ ರೀ ಹಿಸ್ಟ್ರಿ.
ತೊಂಬತ್ತು ಸಾವಿರ ಕಿಲೋಮೀಟ್ರ್ ಓಡೈತ್ರಿ?
ಹಾಂ sir.
Okay, genuine running, showroom record ಐತ್ರಿ?
ಹಾಂ ಸರ್.
ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಐದು ಟೈರ್ ಕೂಡ ಎಷ್ಟು ಪರ್ಸೆಂಟೇಜ್ ತನಕ ಐತ್ರಿ?
ಐದು ಟಯರ್ ಅಪೋಲೋ ಸರ, ಹಾಕಿ ಎಂಟು ದಿವಸ ಆತು ರೀ, ಹೊಸವು ಅದಾವೆ ಸರ.
ಹೊಸ ಹಾಕ್ಸಿದ್ರೆ ಐದು ಟೈರ್ ಕೂಡ?
ಹಾಂ ಸರ್.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪರಿ ಯಾವ ಥರ ಇಟ್ಕೊಂಡಿರಾ?
ಗಾಡಿ ಬಾಡಿ ಲೈನ್ ಮತ್ತು ಇಂಜಿನ್ ಕಂಡೀಷನ್ ಸರ, ಶೋರೂಮ್ದಾಗ ಹೆಂಗೆ ಪೀಸ್ ಬರತ್ರ ಅದೇ ಟೈಪ್ ಐತೆ ಸರ್.
ಇಂಜನ್ ಬಂದುಬಿಟ್ಟು ನಿಮ್ಮ ಕೈಯಲ್ಲಿ ಮಾತ್ರ ಶಿವಲ್ ಇಂಜನ್ ಐತ್ರಿ?
ಹಾಂ ಸರ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓರಿಜಿನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಐತ್ರಿ?
ಆ ಥರ ಹಂಗೇನಿಲ್ಲ ಸರ್.
ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹಾಂ ಹಾಂ sir.
Okay sir, pure petrol ಮಾತ್ರನಾ ಏನು C N G, L P G ಈ ಥರ ಏನಾದ್ರು ಹಾಕ್ಸಿದ್ದೀರಾ?
ಸರ್, ಎಲ್ ಪಿ ಜಿನೂ ಐತ್ರಿ ಮತ್ತು ಪೆಟ್ರೋಲ್ನು ಐತೆ ಸರ.
ಏನು ಬರ್ತೈತೆ ರೀ ಮೈಲೇಜು ಎಲ್ ಪಿ ಜಿಯಲ್ಲಿ?
ಎಲ್ ಪಿ ಜಿಗೆ ಇಪ್ಪತ್ತೈದು ಬರ್ತೈತೆ ರೀ.
ಓಕೆ, ಪೆಟ್ರೋಲ್ಗೆ?
ಪೆಟ್ರೋಲ್ ಕರೆ ಒಂದು ಹದಿನೈದು ಹದಿನಾರು ಬರುತ್ತೆ.
ಹೌದ್ರಾ?
ಹ್ಞೂ ಸರ್.
ಓಕೆ ಸರ್, ಗಾಡಿ ಒಳಗೆ ಇಂಟೀರಿಯರ್ ಒಳಗಡೆ ಫೀಚರ್ಸು ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದೀರಾ?
ಸರ, ಸಿಸ್ಟಮ್ ಕುಡ್ಸಿದ್ದು ಐತ್ರಿ, ಸ್ಕ್ರೀನ್ ಸಿಸ್ಟಮ.
ಹಾಂ.
ಮತ್ತು ಕುಷನ್ ಹೊಸವು ಹಾಕಿದ್ದು ಅದಾವೆ ಸರ.
ಓಕೆ.
ಹ್ಞೂ, ಸೆಂಟ್ರಲ್ ಲಾಕ್ ಐತೆ ಸರ್.
ಸೆಂಟ್ರಲ್ ಲಾಕು ಮತ್ತು ಎ ಸಿ ಐತ್ರಿ? Five seater vehicle sir, seven seater ಐತ್ರಿ?
ಇಲ್ಲ ರೀ, ಸೆವೆನ್ ಸೀಟ್ರ್ ಐತೆ ಸರ್.
ನಾನ್ ಎ ಸಿ ಇದು?
ಹಾಂ ಸರ್.
ಓಕೆ ಸರ್, ಮತ್ತು ಕ್ಯಾರಿಯರ್ ಆಗಿರ್ಬೋದು, ಬಂಪರು ಗಾಡಿಗೆ ಫಿಟ್ನೆಸ್ಸು?
ಸರ್, ಮುಂದೆ ಬಂಪರ್ ಹಾಕ್ಸೀನಿ ಸರ್.
ಹಾಕ್ಸಿರಿ?
ಹಾಂ ಸರ್.
ಓಕೆ, ಮೇಲ್ಗಡೆ ಕ್ಯಾರಿಯರ್ ಇಲ್ಲ ರೀ, ಪ್ಲೇನ್ ಐತ್ರಿ?
ಇಲ್ಲ ಸರ್.
ಪ್ಲೇನ್ ಐತ್ರಿ ಸರ್ ಮೇಲ್ಗಡೆ?
ಹಾಂ ಸರ್.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಎಫ್ ಸಿ ಇನ್ಶೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಎಫ್ ಸಿ ಇನ್ನೂ ಹತ್ತು ವರ್ಷ ಐತ್ರಿ.
Okay, F C okay, ಇನ್ಶೂರೆನ್ಸು?
ಮತ್ತು ಇನ್ಶೂರೆನ್ಸ ಇನ್ನೊಂದು ತಿಂಗ್ಳು ಐತ್ರಿ.
ಏನೋ ಒಂದು ತಿಂಗಳ ತನಕ ಗಾಡಿ ತೊಗೊಂಡ್ರೆ ಇನ್ಶೂರೆನ್ಸ್ ಸಿಗುವಂಥದ್ದು ರೀ?
ಹಾಂ ಸರ್.
ಓಕೆ ರೀ ಸರ್, ಗಾಡಿ ಲೋನಲ್ಲಿ ಇರುವಂಥದ್ದು, ಫುಲ್ ಕ್ಯಾಶಲ್ಲಿ ಐತ್ರಿ?
ಫುಲ್ ಕ್ಯಾಶ್ ಐತೆ ಸರ್.
ಓಕೆ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ನಾವು ನಾಲ್ಕು ಲಕ್ಷ ರೂಪಾಯಿ ಹೇಳಿದೇವೆ ಸರ್.
ನಾಲ್ಕು ಲಕ್ಷ ರೂಪಾಯಿ ನೀವು ಹೇಳಕತ್ತೀರಿ ಕೋಟಿಂಗು.
ಹಾಂ ಸರ್.
ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಇಪ್ಪತ್ತು ಮಾಡಲ್ ಐತ್ರಿ. ತಾವು ಆಲ್ರೆಡಿ ಓನರ್ ನಾಲ್ಕು ಆಗಿದ್ದಾರೆ, ಗಾಡಿ ಯಾರು ತೊಗೊಂತೀರಿ ಅವರು ಐದು ಓನರ್ ಆಗ್ತಾರೆ.
ಹಾಂ ಸರ್.
ನಾಲ್ಕು ಲಕ್ಷದಲ್ಲಿ ನಮ್ಮ ಕಡೆಯಿಂದ ಬಂದವರಿಗೆ ನೆಗೆಶಿಬಲ್ ಏನು ಮಾಡಿಕೊಡ್ತೀರಾ?
ಮೂರು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಗಾಡಿ ಕೊಡ್ತೀನಿ ಸರ್.
ಇಪ್ಪತ್ತು ಸಾವಿರ ರೂಪಾಯಿ ನೆಗೆಶಿಬಲ್ ಮಾಡಿದ್ರು ಕೂಡ ಮೂರು ಲಕ್ಷದ ಎಂಬತ್ತು ಸಾವಿರ ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
Okay sir.
Okay, ಇದೇನು ಫೈನಲ್ ರೇಟ್ ಆಗುತ್ತಾ ಏನು ಹತ್ತಿರ ಬಂದರೆ ಇದರಲ್ಲಿ ಕೂಡ ಕಡಿಮೆ ಆಗುವಂಥದ್ದು?
ಇಲ್ಲ ಸರ, ಫೈನಲ್ ರೇಟ್ ಇದೆ ಸರ.
ಹೌದ್ರಾ?
ಹಾಂ ಸರ್.
ಓಕೆ ಸರ್, ಗಾಡಿ ಇರುವಂಥ ಲೊಕೇಶನು?
ಎಮ್ ಕೆ ಹುಬ್ಬಳ್ಳಿ ಅಂತೇಕ ಬಾಜು ಅಲ್ಲೇ ಹಳ್ಳ್ಯಾಗ ಐತಿ ಸರ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ಐತೆ sir.
Okay sir, update ಮಾಡಿರ್ತೀನಿ ನೋಡಿ, ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Okay sir.
Thank you sir.
Thank you.